ಇದು ಹೆಬ್ಬೇವಿನ ಮರ 8 ವರ್ಷಿನ ಗಿಡ ಐತ್ರಿ.
8 ವರ್ಷದ ರೀ?
ಹಾಂ, 8 ವರ್ಷಿನ ಗಿಡ ಐತಿ. 30 ಫೂಟ್ ಹೈಟ್ ಅದಾವ, 4 ಫೂಟ್ ಪಿಂಡ್ ಅದಾವ.
ಇದು ಎಷ್ಟು ಇಸ್ವಿಯಾಗ ಹಚ್ಚಿದ್ರಿ ಇದು?
ಇಸ್ವಿದು ಗೊತ್ತಾಗಲ್ಲ ನಮ್ಗೆ. ಒಂದು 8 ವರ್ಷ ಅಂತೀವಿ ನಾವು.
8 ವರ್ಷಕ್ಕೆ ಇಷ್ಟು ಇದಾಗಿ.
8 ವರ್ಷಕ್ಕೆ ಈ ನಮ್ನಿ ಬೆಳೆದಾವ ನೋಡ್ರಿ ಇದು. ಹಾಂ ರೀ.
ಇದು ಟೋಟಲ್ ಎಷ್ಟು ವರ್ಷಕ್ಕೆ ಮಟ್ಟ ಬೆಳೆಸ್ಬೇಕು ರೀ ಇದು?
ಇದು 10 ವರ್ಷ ಬೆಳೆಸ್ಬೇಕು. ಇನ್ನು 2 ವರ್ಷ ಬೆಳೆಸಿದ್ರೆ ಸಾಕು. ಭಾಳ ದೊಡ್ಡ ಆತವ. ಈಗ ಬಡ್ಡಿ ಬಲ್ತ ಬಳಕ ಇನ್ಮ್ಯಾಲೆ ಭಾಳ ಜಲ್ದಿ ಹಿಗ್ತದ ನೋಡ್ರಿ. ಎಲ್ಲ ಹೆಂಗೈತಿ.
ಐತೇನ್ರಿ ಇದು ಕಂಪ್ನಿ ಇನ್ನು?
ಐತಿ ಅಲ್ರಿ. ಇದು ಪ್ಲೌಡ್ ಕಂಪ್ನಿಯವರು ಪ್ಲೌಡ್ ಅದು ಮಾಡೋರು ಹೋಯ್ತಾರೆ. ಇವು ಇಲ್ಲೇ ಬಿಜಾಪುರಕ್ಕೆ ಐತಿ.
ಹಾಂ.
ಟನ್ಗಟ್ಲೆ ತೊಗೋತಾರ, ಏನು ರೇಟ್ ತೊಗೋತಾರೆ ಕೇಳಬೇಕು.
ಇನ್ನೂ ರೇಟ್ ಕೇಳಿ.
ಹಾಂ, ಈಗ ಕೇಳಿಲ್ಲ ನಾವು, ಇನ್ನೂ ಬೆಳೆಯೋದಲ್ಲ ಇನ್ನೂ 2 ವರ್ಷ, ಅದ್ರ ಸಲುವಾಗಿ ಇದು ಮಾಡಿಲ್ಲ. ನೋಡ್ರಿ ಹೆಂಗೆ ಅವ್ರು ನೀವು. ಆಮೇಲೆ ಇದು ಹಳ್ಳ ಐತಿ.
ಹಾಂ.
ಇದೆಲ್ಲ ಹಳ್ಳ ತೊಂದು ಹಳ್ಳದಾಗ ಇದು ಮಾಡಿ ದೊಡ್ಡ ಬಾವಿ ತೆಗ್ದೀವಿ. ಅದು ಅದು ತೆಗ್ದು ಇಲ್ಲಿ ಬಾಂದಾರ ಮಾಡೀವಿ.
ಹಾಂ. ಹಾಂ, ಬಾಂದಾರ.
ಬಾಂದಾರ ಮಾಡಿ ಬಾಂದಾರದ ಹಿಂದೊಂದು ಮಡುವು ಮಾಡೀವು.
ಹ್ಞೂ.
ಮಡುವಿನ ಹಿಂದೊಂದು ಬಾವಿ ಹೊಡೆದೀವು.
ಹ್ಞೂ.
ಒಟ್ಟು 72 ಎಕರೆಗೆ ನೀರು ಸಂಗ್ರಹ ಆಗುವಂಗೆ ನೀರಿನ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ.
ನೋಡಿರಿ ಇವು ಹೆಬ್ಬೇವು.
ಟೋಟಲ್ ಎಷ್ಟು ಅಂದ್ರಲ್ರಿ ಇದು ಹೆಬ್ಬೆ ಗಿಡ?
ಹೆಬ್ಬೇವು ಗಿಡ ಇದು 35 ಗಿಡ ಅದಾವೆ ಬರೀ.
ಹಾಂ, 35 ಅಲ್ಲಿ ದಡದ ಏಕ್.
ಹಾಂ ಹಾಂ, ಹಿಂಗೆ ಕಟ್ ಮಾಡಿ ನೋಡಿರಿ. ಮಂದೆಲ್ಲ ಈ ಮಣ್ಣಿಲೆ ಒಡ್ಡಿ ಹಾಕ್ತಾರಲ್ಲ, ನಾನು ಬರೇದು ಅಂಥವು ಒಂದೊಂದು ದೊಡ್ಡ 10-10 ಟನ್ ಒಂದೊಂದು ಬಂಡಿ ಹಚ್ಚೀನಿ.
ಹಾಂ ಹಾಂ. ಹಾಂ.
ನಮ್ಮ ಸೀಮೆ ಟನ್ ಅಂದ್ರೆ ಸೀಮೆ ಯಾರು ಕೇಳಬಾರ್ದು, ಇದು ಮಾಡ್ಬಾರ್ದ.
ಹಾಂ.
ಆ ಬಂಡಿ ಹಚ್ಚಿ ಬಂಡಿ ಮುಂದಿನ ಬಾಜು ಏನದ ಇವು ಹೆಬ್ಬೇವು ಹಚ್ಚಿಬಿಟ್ಟಿವು.
ಹಾಂ.
ಅಂದ ಗಿಡ ಹೈಟ್ ಇರೋದ್ರಿಂದ ಬಡ್ಡೆ ಬೆಳೆಗೆ ಏನು ಹತ್ತಕ್ಕಾಗಲ್ಲ. ಎಲ್ಲ ಬೆಳೆನೂ ಬೆಳೀತದ, ಗಿಡನೂ ಬೆಳೀತಾವೆ.
ಹಾಂ. ಹಾಂ.
ಭಾಳ ಒಳ್ಳೆಯ ಗಿಡ ಬಂದಾವ. ಅದ್ರಿ 2 ಗೇಟ್ ಹಾಕಿಬಿಟ್ಟೇವು ಅಂದ್ರೆ 2 ಕಿಲೋಮೀಟ್ರ್ ನೀರು ಸರಿತಾವೆ.
ಹ್ಞೂ. ಹಾಂ.
ಇದೊಂದು ಗೌರ್ಮೆಂಟ್ದವ್ರು ನಮಗೆ ನೀರಿನ ಸೌಕರ್ಯಕ್ಕಾಗಿ ಇದೊಂದು ಬಾಂದಾರ ಮಾಡಿ ಕೊಟ್ಟಾರ ನಮ್ಮ MLA ಅವರು.
ಹಾಂ ಹಾಂ. ಇದು ಯಾವಾಗ ಆಗಿದ್ರಿ?
ಇದು ಭಾಳ ಆಯ್ತು, ಇದು 10 ವರ್ಷ ಮ್ಯಾಲೆ ಆಯ್ತು.
10 ವರ್ಷದ ಮ್ಯಾಲೆ.
ಹಾಂ, 10 ವರ್ಷ ಆಯ್ತು ಇದು ಬಾಂದಾರ ಮಾಡ್ಯಾರ. ಇದ್ರ ತೆಳಗೆ ಒಂದು ದೊಡ್ಡ ಮಡುವು ತೆಗ್ದೀನಿ.
ಹಾಂ ಹಾಂ.
ಆ ಮಡುವಿನೊಳಗೆ ಇವತ್ತಿನ ತನಕ ನೀರು ಇರ್ತಾವೆ.
ಹಾಂ.
ಆ ಮಡುವಿನಿಂದ ನಮಗೆ ನೀರಿನ ಸಂಗ್ರಹ ಜಾಸ್ತಿ ಆಗೈತಿ.
ಬ್ಯಾಸ್ಗ್ಯಾಗೂನು ಇರ್ತಾವೆ?
ಹಾಂ, ಇರ್ತಾವೆ ರೀ, ಇರ್ತಾವೆ ನೋಡಿ ಬರ್ರಿ.
ಹ್ಞೂ.
ನೋಡ್ರಿ, ನಮ್ಮ 30-35 ದನಗಳು ಕಟ್ಟಿವಲ್ಲ, 35 ದನಗಳಿಗೆ ಮೇವು ಬೇಕಲ್ಲ, ಅದಕ್ಕೆ ಅದು ಜೋಳದ ಕಣಕಿ ಬಣ್ಮಿ ಸ್ಟಾಕ್ ಮಾಡೀವು. ಆಮೇಲೆ ಇದು ಸೂಪರ್ ನೇಪಿಯರ್ ಅಂತೇಳಿ ಮಹಾರಾಷ್ಟ್ರದಿಂದ ತಂದು ಹುಲ್ಲು ಹಚ್ಚಿವು. ಮಹಾರಾಷ್ಟ್ರದಿಂದ ಶಿರ್ಡಿ ಒಳಗಿನ ತಂದೀವಿ ರೀ. ಒಂದು ಸ್ವಲ್ಪನೂ ಸುಂಕಿಲ್ಲ. 20 ಫೂಟ್ ಹೈಟ್ ಬೆಳಿತೈತಿ. 20 ಫೂಟ್ ಹೈಟ್ ಬೆಳಿತೈತಿ. ಕಬ್ಬಿನಾಗ ರುಚಿ ಅದ, ರುಚಿ ಅದ. ಭಾಳ ಮಂದಿ ರೈತರು ಬಂದವ್ರಿಗೆಲ್ಲ ಫ್ರೀಯಾಗೆ ಕೊಡ್ತೀನಿ. ಯಾರ್ಯಾರು ಒಯ್ದು ನೀವು ಒಂದು ಇಟ್ಟು ಬೀಜ ಮಾಡ್ಕೊಂಡು ಮತ್ತು ನೀವು ಇನ್ನೊಬ್ರಿಗೆ ಕುಡ್ರಿ ಅಂತ ಹೇಳ್ಕಿಂದ್ರ ಹಿಂಗೆ ಮಾಡೀವಿ ನೋಡ್ರಿ. ಹುಲ್ಲು ಹೆಂಗೆ ಬರ್ತೈತಿ, ಮೆತ್ತಾಗ ಮೆಂತಿ ಪಲ್ಯದಂಗೆ ಐತಿ.
ಎಷ್ಟು ಎಕರೆ ಐತಿ ಒಟ್ಟು?
1 ಎಕರೆ ಐತಿ, 1 ಎಕರೆ ಐತಿ. ಭಾಳ ಚಲೋ ಮೇವು.
ಒಟ್ಟು ವರ್ಷ 1 ಎಕರೆ ಹಾಕ್ತಾರತ್ರಿ?
ಇಲ್ರಿ, ಒಂದು ಸಾರಿ ಹಚ್ಚಿದೀವಿ ಅಂದ್ರೆ 5 ವರ್ಷ ಬರ್ತೈತಿ.
ಹಾಂ ಹಾಂ ಹಾಂ
ಇದು ಒಂದು ಸಾರಿ ಹಚ್ಚಿದ್ರೆ 5 ವರ್ಷ. ಹಿಂಗೆ ಎಲ್ಲ ಕಟ್ ಮಾಡೋದು, ಗಳೆ ಹೊಡಿಯೋದು, ತಿಪ್ಪಿ ಗೊಬ್ಬರ ಚೆಲ್ಲೋದು, ನೀರು ಬಿಟ್ಟು ಬಿಡೋದು. ಹೊಡೆದು ಇದು ಒಂದು ತಿಂಗಳದಾಗ ನೋಡ್ರಿ ಎತ್ತಗೈ ಮ್ಯಾಲೆ ಹೋಗ್ತೈತಿ. ಎಳಕ್ಕೆ ಏನ ಹಿಂಗೆ ಕಡ್ಕೋತ ಹೋಗಿಬಿಡ್ತೇವೆ ಹಿಂದೆ ಕಡ್ಲಾಕತ್ತಾರ ನೋಡಿ ಈಗ. ನೋಡ್ರಿ ಹೆಂಗಾಗೈತಿ, ಎಲ್ಲ ಭತ್ತಕ್ಕೆ ಬಂದದ, ಇಳಿಸ್ಬೇಕಾಗೈತಿ. ಹಾಂ, ಬೀಳ್ತಾರೆ ಈಗ. ತಿತ್ತಿರ ಏನದೊಂದು ಅಲ್ಲ, ಇವಾಗ ತಿತ್ತಿರ ರುಚಿ ಐತಿ. 25 ಎಕರೆ ಕಬ್ಬು ಐತಿ. ಏನ್ರಿ, ಚಲೋ ಬೆಳೆ ತರ್ತೀವಿ. ಎಕರೆಗೆ 70-75 ಟನ್ ಬೆಳಿತೀವಿ. ನಾವೇನು ಮಂದಿ ಹಂಗೆ ಹಿಂಗೆ ತುಸು ತುಸು ಬೆಳೆಯಲ್ಲ. ನೋಡ್ರಿ ಈಗ ಮುಂದೆ ಬರ್ರಿ, ಈ ಟೈಪ್ ಕಬ್ಬು ಐತಿ, ಇದು ಐತಿ. ಇನ್ನೂ ಒಂದು ಇದಕ್ಕಿನ್ನ 3 ಟನ್ ಐತಿ ಅಲ್ಲಿ. ಅದು ಇನ್ನೂ ಬೀಜದ ಕಬ್ಬು ಒಂದು ಐತಿ. ಎಲ್ಲ ಪ್ಲಾಟ್ ಹಿಂಗೆ ಕಾಣಿಸ್ತಾವೆ ನೋಡ್ರಿ ಕಟ್. ಎಲ್ಲ ಒಂದೇ ಸಾವನ ಬೆಳಿತಾವೆ, ಹಿಂದೆ ಮುಂದೆ ಬರಂಗಿಲ್ಲ. ಎಲ್ಲ ಒಂದೇ ಸಾಯ. ನಾ ಇನ್ನೂ ಅಲ್ಲಿ ಮುಂದೆ ಅದಾವೆ, ಎಲ್ಲ ತೋರಿಸ್ಬೇಕು. ಮಬ್ಬ ಒಂದು ಮಾಡೋದಿಲ್ಲ. ಬರ್ರಿ ಹಿಂಗೈತೆ ನೋಡ್ರಿ ಕಬ್ಬು ಒಂದು ಲೆವೆಲ. ಚಲೋ ರೋಗ ರಹಿತ ಕಬ್ಬು, ಯಾವುದು ರೋಗ ಇಲ್ದೇನೆ.
ಯಾವುದಕ್ಕೆ ರಾಸಾಯನಿಕ ಗೊಬ್ಬರ ಒಟ್ಟ?
ಇಲ್ಲ ಇಲ್ಲ. ಹಾಂ ರೀ, ಜೀವಾಮೃತ ಅದು ಇದು ಬಿಡ್ತೀವಲ್ಲ, ಗೋಮೂತ್ರ ಬಿಡೋದ್ರಿಂದ. ಬರ್ರಿ ಮುಂದೆ ಬಾವಿ ಬಲ್ಲಿ ಹೋಗೋಣ. ಅದು ಕಬ್ಬು ನಮ್ಮದೇ.
ಅದು ರೀ.
ಅಲ್ಲಿ ಕಬ್ಬು ಐತಲ್ಲ, ಅದು ನಮ್ಮದೇ. ಇದು ಏಕಟೆ ಕಬ್ಬು ಐತಿ.
ಒಟ್ಟು ಎಷ್ಟು ಎಕರೆ ಐತ್ರಿ ಕಬ್ಬೆಲ್ಲ?
ಕಬ್ಬು 25 ಎಕರೆ ರೀ.
25 ಎಕರೆ.
ಹಾಂ, ಎಲ್ಲ ಸೇರಿ.
ಇದು ಅದು ಇದೆಲ್ಲ ಸೇರಿ
ನಾ
ಎಷ್ಟು ತಿಂಗಳು ಆತ್ರಿ ಅದು ಹಾಕಿ ಅದು?
ಇದು ಈಗ 3 ತಿಂಗಳದೈತ್ರಿ.
ಹಾಂ ಹಾಂ
ನಾ ಅದು ಹಳದ ಹಚ್ಚಿ ಕಾಣ್ತಲ್ಲ, ಅದು ಕಬ್ಬು ನಮ್ಮದೇ ಅದ.
ಹಾಂ ಹಾಂ.
ಇನ್ನು ಭಾಳ ಕಡೆ ಐತ್ರಿ. ಈಗ ಇದು ಇದ್ರಿಗೆ ಕಾಣ್ತಲ್ಲ, ಇದು ಕಬ್ಬು ನಮ್ಮದೇ ಐತಿ.
ಇದ ಫಸ್ಟ್ ಏನ್ರಿ ಹಾಕಿದ್ರಿ ನೀವು?
ಏ ಇಲ್ರಿ, ಇದು ಎರಡನೇ ಗದಿ.
ಎರಡನೇ ಗರಿ ಏನ್ರಿ?
ಎರಡನೇ ಬೆಳೆ ಇದು.
ಎಷ್ಟು ಟನ್ ಬಂದಿತ್ತು ಮೊದ್ಲದು?
ಏನು 7 ತಿಂಗಳಿಗೇನು ಹೋಗೈತಿ.
ಹಾಂ.
50-55 ಟನ್ ಬಂದಾವೆ.
50-55 ಟನ್.
ಹಾಂ.
ರೇಟ್?
ಒಂದು ರೇಟ 2700 ರೂಪಾಯಿ ಹಾಕ್ಯಾರ ನಮ್ಮ ಕಡೆ.
ಹಾಂ, 2700.
ಹಾಂ, ಬಾಪ. ಇವ್ರು ಗದಗದವ ಅದ.
ಹ್ಞೂ ಹ್ಞೂ.
ಇವ್ರು ನಮ್ಮ ತಮ್ಮವ್ರಿ.
ಹಾಂ.
ಕನ್ನಡ ಶಾಲೆ ಮಾಸ್ತರ್ ಅದಾರ.
ಹಾಂ, ನಮಸ್ಕಾರ.
ಒಂದು 50 ಎಕರೆ ಅದ ಜಮೀನು.
ಹಾಂ.
50 ಎಕರೆ ಜಮೀನು ಅದ.
ಹಾಂ.
ನೌಕರಿ ಮಾಡಿ ಅಷ್ಟು ಜಮೀನು ನೋಡ್ಕೋತಾನೆ. ಮಾತಾಡ್ಸ್ರಿ.
ಹ್ಞೂ, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನಿಮ್ಮ ಪರಿಚಯ ಹೇಳ್ಕೊಡ್ರಿ.
ನನ್ನ ಹೆಸರು ಮುತ್ತಪ್ಪ ಒಗ್ಗಿ ಅಂತಾರೆ.
ಹ್ಞೂ.
ನಾನು ಪ್ರೈಮರಿ ಸ್ಕೂಲ್ ಟೀಚರ್ನೇ.
ಹ್ಞೂ.
ಒಂದು ಅನ್ನದ ಎತ್ತು ಎಮ್ಮೆ ಎಲ್ಲ ಅದಾವೆ ರೀ.
ಹ್ಞೂ.
ಸ್ಕೂಲಿಗೆ ಹೋಗಿ ಇವುಗಳನ್ನೆಲ್ಲ ಮೇಂಟೆನೆನ್ಸ್ ಮಾಡ್ಕೊತ.
ಹ್ಞೂ. ಇವ್ರು ಅಣ್ಣಾರು ಆಗ್ಬೇಕನ್ರಿ ಇವ್ರು?
ಅಣ್ಣವ್ರು.
ಹಾಂ, ಅಂದರೆ ಹಾಂ, ಹಾಂ.
ಕಾಕನ ಮಗ ರೀ. ಕಾಕ ಬಾಬಾನ ಮಕ್ಕಳು. ಎಲ್ಲರೂ ನಮ್ಮಲ್ಲಿ ಸಾಲಿ ಮಂದಿ ಕೆಲಸನೇ ಮಾಡ್ತಾರೆ.
ಹಾಂ.
ಇವ್ರು ನೌಕರಿ ಮಾಡಿದ್ರು ಕೆಲಸ ಮಾಡ್ತಾರೆ, ಇವ್ರ ಮಕ್ಕಳೆಲ್ಲ ಕಾಲೇಜ್ ಓದ್ತಾರೆ.
ಹಾಂ.
ಇವರೆಲ್ಲ ನೋಡಿ ಈಗ ಕುರಿ ಮೇಯ್ಸ್ಕೊಂಡು ಹೊಂಟಾರ ಈಗ.
ಈಗ ನೋಡಿ,
ಹಾಂ.
ಹಾಂ ರೀ, ಹಿಂಗೆಲ್ಲರೂ ತಮ್ಮ ತಮ್ಮ ಉದ್ಯೋಗ ಮಾಡಿ.
ಇವತ್ತು ತಾಲೂಕಿಗೆ 3 ನಂಬರ್ ಬಂದದ ನಾವು ಒಂದು ಹುಡುಗಿ, ನಮ್ಮ ನಮ್ಮ ಹುಡುಗಿ SSLC ಪರೀಕ್ಷೆ ಒಳಗೆ.
ಹಾಂ, ಏನದು? ಹಾಂ, ಮೊನ್ನೆ ರಿಸಲ್ಟ್ ಬಂತಲ್ರಿ.
ಹಾಂ ಹಾಂ.
ಹಾಂ, ಚಲೋ ಆತಲ್ರಿ. ಎಷ್ಟು ಬಂತು ರೀ?
ಹಾಂ.
603 ರೀ.
ಹಾಂ.
46.48.
ಹಾಂ.
46.48.
ಹ್ಞೂ, ಬೇಷ್ ಆಯ್ತು.
ಹಾಂ
ಹಾಂ.
ಹಾಂ, ಅಷ್ಟು ಮಾಡಿ.
ಎತ್ತಿದೇನ?
ಹಾಂ.
ಇಲ್ಲ, ಬ ಅವಸು ನಡೆಯುತ್ತೆ
ಹ್ಞೂ,
ಹ್ಞೂ.
ಬಾಯನು.
96.48 ಮಾಡ್ಯಾಳ.
ಹ್ಞೂ, ಇದು ಮುಂದೆ ಏನು ಮಾಡ್ಬೇಕಂತ ಮಾಡಿ?
ಹಾಂ, BSc ಈಗ ಸೈನ್ಸ್ ಮಾಡ್ತೇನೆ ರೀ, ಮುಂದೆ BSc ಮಾಡ್ಬೇಕು ಅನ್ನೋದು.
ಹಾಂ. ಹ್ಞೂ ಹ್ಞೂ.
ಹ್ಞೂ.
ಶಿಕ್ಷಣದಾಗ ಯಾವುದೋ ತಾರತಮ್ಯ ಮಾಡಕ್ಕೆ ಹೋಗ್ಬಾರ್ದು ರೀ ಹೆಣ್ಮಗು ಗಂಡು ಮಗ.
ಇಲ್ಲ ಇಲ್ಲ ಇಲ್ಲ, ಅದು ಏನು ಇಲ್ಲ ರೀ.
ಹಾಂ. ಹಾಂ.
ಪ್ರತಿಯೊಂದು ಮಕ್ಕಳಿಗೆ ಏನದ ಆ ರೀತಿ ಈ ಒಕ್ಕಲ್ತನ ಜೊತೆ ಅದು ಕೂಡ ಅನ್ನೋದ ಶಿಕ್ಷಣದಲ್ಲಿ ಅಷ್ಟೇ ಮುಂದೆ ಎಲ್ಲ ಮಕ್ಕಳು.
ಹಾಂ.
ಏನಂದು ಮಾತಾಡಿಲ್ಲ? ಹಾಂ ಹಾಂ. ಭದ್ರಾವತಿಗೆ ನಾ 2 ದಿನ ಹೋದೆ. ನಮ್ಮ ಭದ್ರಾವತಿ ತನಕ ಬಂದು ನಮ್ಮ ಬಲ್ಲಿ ಬಂದಿಲ್ಲಲ್ರಿ ಎಲ್ಲ ಆಗತ್ತಿರಲ್ಲ. ಆಕಾಶವಾಣಿ ಕೇಂದ್ರದವರು ಅಲ್ಲಿ ಆಕಾಶವಾಣಿ ಒಳಗೆ ಸಂದರ್ಶನ ಹೇಳೀನಿ
ಹಾಂ, ಆಕಾಶವಾಣಿ ಕೇಂದ್ರ. ಹಾಂ.
ಹ್ಞೂ.
ಅವ್ರು ಈಗ.